ನೆಕ್ಸ್ಟ್ ನಿಮಗೆ ಸ್ಪೆಲ್ಲಿಂಗ್ ರೂಲ್ಗಳು ಸ್ವಲ್ಪ ಸ್ವಲ್ಪ ಕಷ್ಟ ಅಂತ ಅನ್ಸ್ಬೋದು, ಬಟ್ ಪದೇ ಪದೇ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ, ಪದೇ ಪದೇ ಅದನ್ನು ಓದೋದ್ರಿಂದ ಅದು ನಿಮಗೆ ಬರೆಯೋದು, ಓದಲೂಬೇಕು, ಬರೀಲೇಬೇಕು, ಪದೇ ಪದೇ ಅದನ್ನು ಓದಿ ತಿಳ್ಕೋಬೇಕು. ಓಕೆ, ಕರೆಕ್ಟಾಗಿ ನೀವು ಫಾಲೋ ಮಾಡಬೇಕು ಅದನ್ನು. ಡೈಲಿ ಓದ್ರಿ, ಆವಾಗ ಮಾತ್ರ ನಿಮಗೆ ಅರ್ಥ ಆಗೋದು. ಓಕೆ, ಮುಂದೆ ಈಗ ರೂಲ್ ನಂಬರ್ 4 ತನಕ ಏನೂ ಪರವಾಗಿಲ್ಲ, ಬಟ್ ರೂಲ್ ನಂಬರ್ 5 ನಂತರ ಏನಿದೆ ಸ್ವಲ್ಪ ಟಫ್ ಇರುತ್ತೆ. ನೀವು ಕರೆಕ್ಟಾಗಿ ಅರ್ಥನೂ ಮಾಡ್ಕೋಬೇಕು ಆ್ಯಂಡ್ ಪದೇ ಪದೇ ಅದನ್ನು ಓದೋದ್ರಿಂದ ನಿಮಗೆ ಕರೆಕ್ಟಾಗಿ ನೆನಪಲ್ಲಿರುತ್ತೆ. ಓಕೆ, ಹಾಂ, ಸೊ ಇಲ್ಲಿ ನೋಡಿ, rule number 5, spelling rule number 5 ಅಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, the two letter CK is only used after a single short
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
vowel. ಅಂದರೆ ನೀವು ಮುಂಚೆ ಕೇಳ್ತಾ ಇದ್ರಲ್ವ ನನಗೆ, ಸರ್ CK ಯಾಕೆ ಹಾಕಬೇಕು, ಸಿ ಮತ್ತು ಕೆ ಒಟ್ಟಿಗೆ ಯಾಕೆ ಹಾಕಬೇಕು, ಒಂದು ಸಿ ಹಾಕ್ಬೋದು ಅಥವಾ ಕೆ ಹಾಕ್ಬೋದು, ಎರಡರದ್ದು ಸೌಂಡ್ ಒಂದೇ ಅಲ್ವಾ, ಮತ್ತು ನಾವು ಸಿ ಸಪ್ರೇಟಾಗಿ ಏನಕ್ಕೆ ಕೆ ಮತ್ತು ಸಿ ಒಟ್ಟಿಗೆ ಯಾಕೆ ಹಾಕ್ತೀವಿ? ಯಾಕೆ ಅಂತ ಹೇಳಿದ್ರೆ, ಯಾವುದೇ ಪದದಲ್ಲಿ ಶಾರ್ಟ್ ವವೆಲ್ ಆದ ನಂತರ ಮಾತ್ರ CK ಬರುವುದು. ಏನಿದು? ಯಾವುದೇ ಪದದಲ್ಲಿ ಶಾರ್ಟ್ ವವೆಲ್ ಆದ ನಂತರ ಮಾತ್ರ CK ಬರುವುದು. ಅಂದರೆ ಇಲ್ಲಿ ನೋಡಿ, back, sack, rack, smack, tack, stack, hack. ಅಂದರೆ ಇಲ್ಲಿ ಆ ಆ ಆ ಬಂದಿದೆ. ಓಕೆ, ಸೊ ಇಲ್ಲಿ peck, deck, wreck, check, neck, heck, fleck ಅಂದರೆ A A A. So vowel ಏನಾಯ್ತು ಇಲ್ಲಿ? ಆ ಎ, ಶಾರ್ಟ್ ವೊವೆಲ್ ಆ ಎ. ನೆಕ್ಸ್ಟ್ ನೋಡಿ, pick, stick, brick, click, chicken, cricket, wicket. So ಇಲ್ಲೇನಿದೆ? E E E E E E ಇದೆ. ಅಲ್ಲಿಗೆ ಏನಾಯಿತು? ಆ A E, short vowel, right? Next ನೋಡಿ, rock, shock, mock, dock, cock, lock, stock. ಅ ಅ ಅ ಅ ಅ ಅ ಅ. ಅಲ್ಲಿಗೆ ಏನಾಯಿತು? ಆ ಎ ಇ ಆ, 4 ವೊವೆಲ್ಸ್ ಆಯಿತು. ಓಕೆ, ನೆಕ್ಸ್ಟ್ ನೋಡಿ, duck, stuck, luck, struck, bucket, buckle, truck. So ಅ ಅ ಅ ಅ ಅ ಅ ಅ.
ಸೊ ಇಲ್ಲಿ you sound ಏನಿದೆ? ಅ. ಇಲ್ಲಿ ಓ ಸೌಂಡ್ ಏನಿದೆ? ಅ. ಇಲ್ಲಿ I sound ಏನಿದೆ? ಇ. ಇಲ್ಲಿ ಇ ಸೌಂಡ್ ಏನಿದೆ? ಎ. ಇಲ್ಲಿ ಎ ಸೌಂಡ್ ಏನಿದೆ? ಆ. ಸೊ ಆ, ಎ, ಇ, ಆ, ಅ. ಅರ್ಥ ಆಗ್ತಿದೆಯಲ್ವಾ? ಸೊ ಇಲ್ಲೆಲ್ಲ ಇರೋದು ಶಾರ್ಟ್ ಸೌಂಡ್ಸ್. ಆ, ಎ, ಇ, ಆ, ಅ. ಓಕೆ, ಸೊ ಹಾಗಾಗಿ ರೂಲ್ ಏನು ಹೇಳುತ್ತೆ? ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ CK ಬರುವುದು. ಅಂದರೆ ಇಲ್ಲಿ ಎ, ಆ, CK, ಆ, CK, ಆ, CK. ಇಲ್ಲಿ ಎ CK, A CK. ಇಲ್ಲಿ E CK, E CK, E CK. Okay, next ಆ CK, ಆ CK, ಆ CK. ಅರ್ಥ ಆಗ್ತಿದೆಯಲ್ವ ಎಲ್ರಿಗೂ? ಓಕೆ, ನೆಕ್ಸ್ಟ್ ನೋಡಿ, ಅ CK, ಅ CK. Okay, ಅಂದರೆ ಏನು ಬರುತ್ತೆ ನಿಮಗೆ? ಬಂದರೆ ಎ ಬಂದರೆ ಆ ಅಂತ ಬಂದರೆ CKನ ಹಾಕಬೇಕು, ಆ ಬಂದರೆ ಒಂದು ವೇಳೆ. ಓಕೆ, ಸೊ ಅದಕ್ಕೋಸ್ಕರ ಆ, ಎಕ್, ಇಕ್, ಆಕ್, ಅಕ್. ಆ, ಎ, ಇ, ಆ, ಅ. ಆ, ಎ, ಇ, ಆ, ಅ ಬಂದರೆ ನಮಗೆ ಕ ಉಚ್ಚಾರಣೆ ಬಂತು ಅಂತ ಇಟ್ಕೊಳ್ಳಿ, ಕೊನೆಯಲ್ಲಿ ಕ್ ಉಚ್ಚಾರಣೆ ಬರಬೇಕು ಅಂತ ಹೇಳಿದ್ರೆ CKನೇ ಹಾಕಬೇಕು. ಓಕೆ, ಕಾರಣ ಹೇಳ್ತೀನಿ ನೋಡಿ. ಈಗ ನೋಡಿ, ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ, ಸೊ ಇಲ್ಲಿ ಶಾರ್ಟ್ ವೊವೆಲ್ ಆದ ನಂತರ CK ಬಂದಿದೆಯಾ? ಈಗ ಲಾಂಗ್ ವೊವೆಲ್ ಬರುವಂತಹ ಪದಗಳು ತುಂಬ ಇರ್ತವೆ. ಲಾಂಗ್ ವೊವೆಲ್ ಇಲ್ಲಿ ನೋಡಿ, ಇದರಲ್ಲಿ ಎಲ್ಲ ಲಾಂಗ್ ವೊವೆಲ್ ಇದೆ. ಇದು ಮಾತ್ರ ನೋಡಿ, ದಯವಿಟ್ಟು ಗಮನವಿಟ್ಟು ಕೇಳಿ. ದಯವಿಟ್ಟು ನೀವು ಗಮನ ಇಟ್ಟು ಕೇಳಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಖಂಡಿತ ಅರ್ಥ ಆಗೋದಿಲ್ಲ, ತುಂಬ ಕನ್ಫ್ಯೂಸ್ ಆಗುತ್ತೆ. ಪದೇ ಪದೇ ಅದನ್ನು ಓದ್ರಿ. ಓಕೆ, ಹಾಂ, ಈಗ ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ CK ಬರ್ಬೋದು ಅಲ್ವಾ? ಸೊ ಇದರಲ್ಲಿ ನಾನು ಆಲ್ರೆಡಿ ಹೇಳಿದೆ ಆ, ಕ್. ಈಗ ಇಲ್ಲಿ ನೋಡಿ, ಇದರ ಉಚ್ಚಾರಣೆ ಬೇಕ್, ಬೇಕ್, ಅದು ಬ್ಯಾಕ್ ಅಲ್ಲ. ಓಕೆ, ಸೊ ಈಗ ನನಗೆ ಹೇಳಿ, ಇದನ್ನು ಬೇಕಂತಲೇ ಯಾಕೆ ಓದಬೇಕು, ಬ್ಯಾಕ್ ಅಂತ ಯಾಕೆ ಓದಬಾರ್ದು? ಎರಡು ರೀಸನ್ ಇದೆ. ಒಂದು ರೀಸನ್ ಆಲ್ರೆಡಿ ಹೇಳ್ಕೊಟ್ಟಿದ್ದೀನಿ ನಾನು ನಿಮಗೆ, ಇನ್ನೊಂದು ರೀಸನ್ನು ಇವತ್ತು ಹೇಳಿದ್ನಲ್ಲ ಅದೇ. ಇದನ್ನು ನಾವು ಹಾಂ
ಒಂದಿದ್ರೆ ಲಾಸ್ಟ್ ಲೆಟರ್ ಬಂದಾಗ ಸೈಲೆಂಟ್ ಲೆಟರ್ ಈ ಕಡೆ ಬರುತ್ತೆ ಸರ್ ಅದು.
ಅಲ್ಲ, ಇನ್ನೊಂದು ಸಲ ಹೇಳಿ.
ಸರ್, ಆ ಕಡೆ ಈ ಕಡೆ ಓವೆಲ್ ಇದ್ದು ಮಧ್ಯದಲ್ಲಿ ಕಾನ್ಸೋನೆಂಟ್ ಒನ್ ಲೆಟರ್ ಇದ್ರೆ ಲಾಂಗ್ ಓವೆಲ್ ಆಗುತ್ತೆ ಸರ್.
ಆ ಕಡೆ ಈ ಕಡೆ ಓವೆಲ್ ಇದ್ದ?
ಹಾ, ಮಧ್ಯದಲ್ಲಿ ಒಂದೇ ಒಂದು ಕಾನ್ಸೋನೆಂಟ್ ಇಂದ ಇದ್ರೆ ಕೆ ಇದೆಯಲ್ಲ ಸರ್ ಈಗ.
ಅದ್ಯಾರು ಹೇಳ್ಕೊಟ್ರು?
ಲಾಂಗ್ ಓವೆಲ್ ಆಗುತ್ತೆ.
ಅಲ್ಲ, ಅದ್ಯಾರು ಹೇಳ್ಕೊಟ್ರು ನಿಮಗೆ? ಆ ಕಡೆ ಈ ಕಡೆ ಓವೆಲ್ ಇದ್ದು ಮಧ್ಯದಲ್ಲಿ ಕಾನ್ಸನೆಂಟ್ ಇದ್ದರೆ ಅಂದರೆ, ಉದಾಹರಣೆಗೆ ಆ ಕಡೆ ಈ ಕಡೆ ಓವೆಲ್ ಅಲ್ಲ, ಓಕೆ, ಇದು ಯಾವ ರೂಲಲ್ಲಿ ಬರುತ್ತೆ ಇದು? ನಾವು ಬೇಕಂತ ಏನಕ್ಕೆ ಓದಬೇಕು? ಆ ಕಡೆ ಈ ಕಡೆ ಓವೆಲ್ ಇದ್ದು ಓಕೆ, ನೀವು 50% ಓಕೆ, ಬಟ್ ಅದು ಕಂಪ್ಲೀಟಾಗಿ 100% ಕರೆಕ್ಟ್ ಅಲ್ಲ ನೀವು ಹೇಳಿದ್ದು 50% ಓಕೆ. ಹಾಂ, ಸೊ ಏನು ಕಾರಣ?
ಸರ್, ಕೊನೆಯಲ್ಲಿ.
ಕೇಳಿಸ್ಲಿಲ್ಲ, ಇನ್ನೊಂದು ಸಲ ಹೇಳಿ.
ಈ ಸೈಲೆಂಟ್ ಅಂತ ಗೊತ್ತು.
ಕೊನೆಯಲ್ಲಿ
ಕೊನೆಯಲ್ಲಿ ಈ ಬಂದಾಗ ಅದು ಸೈಲೆಂಟ್ ಬಂದು ಓವೆಲ್ ಲೆಟ್ರು ಲಾಂಗ್ ಓವೆಲ್ ಆಗುತ್ತೆ.
ಹಾಂ, ವೆರಿ ಗುಡ್, ಅಷ್ಟೇ. So this is 100% correct. ಕೊನೆಯಲ್ಲಿ ಈ ಬಂದಾಗ ಅದರ ಪಕ್ಕದಲ್ಲಿರುವಂತಹ ವೊವೆಲ್ ಏನಿರುತ್ತೆ ಅದು ಲಾಂಗ್ ಆಗುತ್ತೆ. 98%, 99% ಇಟ್ಕೊಳ್ಳಿ, ಎಲ್ಲದೂ ಲಾಂಗ್ ಆಗುತ್ತೆ. ಆ ಕಾರಣಕ್ಕೆ ನಾವು ಇದನ್ನು ಬಟ್ ಇದನ್ನು ನೆಗ್ಲೆಕ್ಟ್ ಮಾಡ್ತೀವಿ. ಈಗ ಇದನ್ನು ನೆಗ್ಲೆಕ್ಟ್ ಮಾಡೋಣ. ಕೆ ಏನಿದೆ ಈಗ ಬಿಟ್ಬಿಡೋಣ. ಈಗ ಫಸ್ಟ್ ರೂಲ್ ಏನು ಹೇಳುತ್ತೆ? ಸೈಲೆಂಟ್ ಈ ರೂಲು. ನೀವು ರೂಲ್ ಹೇಳಬೇಕು, rule number sir, rule silent ಈ ರೂಲಲ್ಲಿ ಏನು ಹೇಳುತ್ತೆ ಅಂದರೆ, ಕೊನೆಯಲ್ಲಿ ಸೈಲೆಂಟ್ ಇ ಬಂದಾಗ ಅದರ ಪಕ್ಕದಲ್ಲಿರೋ ವೊವೆಲ್ ಏನಿರುತ್ತೆ ಅದನ್ನು ಲಾಂಗ್ ವೊವೆಲ್ ಮಾಡುತ್ತೆ. ಆಲ್ಮೋಸ್ಟ್ ಎಲ್ಲ ಕೇಸಸಲ್ಲಿ 99% ಅಂತ ನೀವು ಹೇಳ್ಬೋದು. ಓಕೆ, ಹಾಗಾಗಿ ಅದಕ್ಕೋಸ್ಕರ ಓಕೆ, ಈಗ ಈ ನೀವು ಹೇಳಿದ ಸೈಲೆಂಟ್ ಈ ರೂಲ್ಗೂ ಈ ರೂಲ್ಗೂ ಏನು ಸಂಬಂಧ ಇದೆ? ಇಲ್ಲಿ ಕೆ ಯಾಕೆ ಹಾಕಿಲ್ಲ ಹೇಳಿ. ಈಗ ನಾವು ಓಕೆ, ಇದನ್ನೇ ನಾವು ಬೇಕಂತ ಹೇಳ್ಬೋದಲ್ವಾ? ಸೊ ಇಲ್ಲಿ ಕೆ ಯಾಕಿದೆ, ಸಿ ಕೆ ಯಾಕಿಲ್ಲ? ಇಲ್ಲಿ ಕೆ ಯಾಕಿದೆ? ಈ ಥರ ಯಾಕೆ ಬರೆಯೋಕ್ಕಾಗಲ್ಲ?
ಈಗ ನೋಡಿ, ಸಿ ಕೆ ಅಂದರೂ ಕ ಅಲ್ವಾ? ಬರೀ ಕೆ ಬಂದ್ರೂ ಕ. ಸೊ ಇಲ್ಲಿ ನಾವು ಸಿ ಕೆ ಬದಲು ಕೆ ಯಾಕೆ ಹಾಕಿದ್ದೀವಿ? ವೆರಿ ಸಿಂಪಲ್, ಇಲ್ಲೇ ಇದೆ ನೋಡಿ. ಆ ರೂಲ್ ಏನು ಹೇಳುತ್ತೆ ಅದನ್ನೇ ಹೇಳಿದ್ರೆ ಆಯ್ತಲ್ವಾ? ರೂಲ್ ಏನು ಹೇಳುತ್ತೆ ಅದನ್ನೇ ಹೇಳಿ.
ಸಿ ಮತ್ತೆ ಕೆ ಬಂದಾಗ ಅದು ಶಾರ್ಟ್ ವೊವೆಲ್ ಆಗುತ್ತೆ ಸರ್ ಅದಕ್ಕೆ.
ಸಿ ಮತ್ತು ಕೆ ಬಂದಾಗ ಶಾರ್ಟ್ ವೊವೆಲ್ ಆಗುತ್ತೆ. ಸಿ, ಕ್ಲಿಯರಾಗಿ ಹೇಳಿ. ಇಲ್ಲಿರೋದನ್ನೇ ಓದಿದ್ರೆ ಸಾಕು, ನೀವು ಅದನ್ನೇ ನೋಡ್ತಾ ಇಲ್ಲ. ಇಲ್ಲಿರೋದನ್ನೇ ಓದಿದ್ರೆ ಆಯಿತು. ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆ ಬರುತ್ತೆ, ಅದನ್ನೇ ಹೇಳಿ ಅಷ್ಟೇ. ನಾನು ಕೇಳ್ತಾ ಇರೋದು ಇಲ್ಲಿ ಕೆ ಯಾಕೆ ಹಾಕಿದ್ದೀವಿ, ಸಿ ಕೆ ಯಾಕೆ ಹಾಕಿಲ್ಲ ಅಂತ ಕೇಳ್ತಾ ಇದ್ದೀನಿ. ನಿಮ್ಮ ಉತ್ತರ?
ಅದು ಲಾಂಗ್ ವೊವೆಲ್ ಗೋಸ್ಕರ.
ಹಾಂ.
BAK ಬೇಕ್ ಅನ್ನೋದು ಲಾಂಗ್ ವೊವೆಲ್ ಆಗುತ್ತೆ ಸರ್.
ಹಾಂ.
BACKE ಬೇಕ್ ಬಾಕ್ ಅಂತ ಬಂತು ಅಂತಂದ್ರೆ ಅದು ಶಾರ್ಟ್ ವೊವೆಲ್ ಆಗುತ್ತೆ ಸರ್, ಅದಕ್ಕೋಸ್ಕರ.
ಎಸ್, ಅದೇ ಹೇಳ್ತಾ, ಹಾಂ, ಅಷ್ಟೇ ಅಷ್ಟೇ ಸಿಂಪಲ್. ನಾನು ಕೇಳಿದ್ದು ನಿಮಗೆ ಪ್ರಶ್ನೆ.